ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಳೆ. ಸುಳದು ಸುಳಿಯುವ ಗಾಳಿ ನಿಮ್ಮ ದಾನ, ಸುಳದು ಸುಳಿ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಸುಳದು ಸುಳಿಯುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನ, ನಿಮ್ಮ ದಾನ. ಸುಳದು ಸುಳಿಯುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನ, ಎಲೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಲೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎಲೆ. ಏನಂತಾರೆ ಬಸವಣ್ಣವರು? ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಗಾಳಿಯು ನಿಮ್ಮ ದಾನ. ನಾವೆಲ್ಲ ಇದ್ರೊಳಗ ಉಂಡ ಅಡ್ಡಾಡೋ ಕುಣ್ಣಿಗಳಂತ. ಹಾ, ಮತ್ತೆ ಎಲ್ಲ ನಿಮ್ದಾದ್ರೆ ಮತ್ತೆ ನಮ್ದು ಏನಂತೀರಲ್ಲ? ಹೊಲ್ದಾಗ ಟ್ರ್ಯಾಕ್ಟರ್ ಹೊಡ್ಯಾರ ನಾವ, ಬೀಜ ಬಿತ್ತಾರ ನಾವ, ಹ, ಎಲ್ಲ ನಿಮ್ದು ಅಂತೀರೇನ? ಪರಮಾತ್ಮ ಏನಂತಾನೆ? ಏನಂದ್ರು? ನಮ್ಮದನ್ನೋದು ಜಗತ್ನಾಗ ಏನೂ ಇಲ್ಲ, ನಂದನ್ನೋದ ಏನೂ ಇಲ್ಲ. ನಂದನ್ನೋದು ಏನೂ ಇಲ್ಲ ಅಂದ್ರೆ ನಾವೇನಂತೇವ್ರಿ? ಈ ಭೂಮಿಗೆ ಬರ್ಬೇಕಾದ್ರೆ ಏನಂತ ಬಂದೇವಿ? ಬರೇ ನಂದಂತ ಬಂದೇವಿ. ಹಾ, ಒಬ್ಬ ಹುಡುಗ ಹುಟ್ಟಿ ಬಂದ, ಏನಂದ? ಇದು ಎಲ್ಲ ನಂದಂದ. ಆವ ತಂದೆಯಾದ ಮಗನ ಕೇಳಿದ, ಇದು ನಂದು ಅಂದಾರೆ. ಆ ಮಗನ ಕೇಳಿದ, ಆ ಮೊಮ್ಮಗನ ಇದು ನಂದಂದ. ಹಾ, ಎಲ್ಲರೂ ನಂದ ನಂದಂತ ಈ ಭೂಮಿ ಬಿಟ್ಟು ಓಡಿ ಹೋಗ್ಬಿಟ್ಟಾರ. ನಿಂದಂತ ಹೋದವ್ರು ಯಾರು ಅದಾರೇನ? ಯಾರು ಇಲ್ಲ. ನಿಂದಂತ ಹೋದವ್ರು ಯಾರು? ಬಸವಣ್ಣಂತವ್ರು, ಸಿದ್ದಾರೂಢಪ್ಪನಂತವ್ರು, ನಾಗಲಿಂಗಜ್ಜನಂತವ್ರು, ಜ್ಞಾನೇಶ್ವರ ಮೌಲ್ಯವಂತವ್ರು. ಇಂಥವ್ರು ಏನದು, ಇದೆಲ್ಲ ಭಗವಂತ ಇದು ನಿಂದದ ಅಂತ ಹೋದ್ರು. ಆಗ ಪರಮಾತ್ಮ ಏನಂದ? ನೀ ನಿಂದಂತ ಅಂದಿ ಅಂದ ಮ್ಯಾಲ ಅದನ್ನ ನಿಂದು ನಾ ಉಳಿಸಿ ತೋರಿಸ್ತೇನೆ ಈ ಭೂಮಿ ಮ್ಯಾಲ ಅಂದ. ನಿಂದನ್ನೋದ ಈ ಭೂಮಿ ಮ್ಯಾಲೆ ನಾ ಉಳಿಸಿ ತೋರಿಸ್ತೇನೆ ಅಂದ. ಅದು ಹೆಂಗ್ ಉಳಿಸ್ತೇನೆ ತೋರಿಸ್ತೇನೆ ಅಂದ್ರ, ಶರಣನ್ನುವ ಪದ 12ನೇ ಶತಮಾನದೊಳಗೆ ಬಸವಣ್ಣವ್ರು ಮಾಡಿದ್ರು. 12ನೇ ಶತಮಾನದೊಳಗ ಇಲ್ಲಿವರೆಗೂ ಉಳಿಸಿ ತೋರ್ಸಾನಿಲ್ಲ ಭಗವಂತ. ಬಸವಣ್ಣವ್ರನ್ನ ವಿಶ್ವಗುರು ಅನಿಸಿಕೊಂಡಿಲ್ಲ. ವಿಶ್ವಗುರು ಅನ್ನಿಸ್ಕೊಳ್ಬೇಕಾದ್ರೆ ಅವ್ರು ಎಂತ ಆರ್ತಿಯನ್ನು ಬೆತ್ತಿದ್ರು. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಏನಂತಾರ್ರಿ? ನೀವೊಂದು ಕಿಲೋ ಗಟ್ಲೆ ಕಪ್ರ ಸುಡ್ರಿ, ದೇವ್ರಿಗೆ ಅದು ಯೋಗ್ಯವಿಲ್ಲ. ಅವೇನಂತಾನ? ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನೀ ಜ್ಞಾನದ ಆರ್ತಿ ಮಾಡು ಅಂದ. ನಿರ್ಮಲವಾದ ಮನಸ್ಸಿರಬೇಕು. ಈ ಹೊಲ ಶರೀರನ್ನು ಹೊಲ ಹಸಾಗಿರಬೇಕು. ಇದ್ದಿದ್ದ ಕರೆ ಇದ್ರ ಇದು ನನಗಾಗಿ ಉಳಿತದ ಅಂತ ನಿರ್ಮಲವಾದ ಮನಸ್ಸಿರಬೇಕು. ನೀ ಕಿಲೋಗಟ್ಲೆ ಕಪ್ರ ಸುಟ್ಟ ದೇವ್ರ ಮುಂದಂದ್ರ ಇಲ್ಲ. ಪತ್ರಂ ಪುಷ್ಪಂ ಫಲಂ ತೋಮುಮೆ ಭಕ್ತ ಪ್ರಯಚತಿ. ನನಗೊಂದು ನಿನಗೆ ಪತ್ರಿ ಏರಿಸಿದ್ರೆ ನನಗೆ ಯೋಗ್ಯ ಇಲ್ಲ. ನೀ ಹೂವು ಏರಿಸಿದ್ರೆ ಯೋಗ್ಯ ಇಲ್ಲ. ನನಗೇನು ಏರಿಸ್ಬೇಕು? ಪತ್ರಂ ಪುಷ್ಪಂ ಫಲಂ ಉಮೇ ಭಕ್ತ ಪ್ರಿಯಚನ್ ತದಂ ಭಕ್ತ ಪ್ರಯತ್ನಾಮ ಪ್ರಿಯತಾತ್ಮನ ತೋಯಂ ಅಂದ. ತೋಯಂ ಅಂದ್ರ ನಿನ್ನ ಪ್ರೀತಿಯ ಕಣ್ಣೀರು ನನಗೆ ಉದುರಿಸು ಅಂದ ಪರಮಾತ್ಮ. ನನ್ನ ಸಲುವಾಗಿ ನಿನ್ನ ಪ್ರೀತಿ ಪ್ರೇಮದ ಕಣ್ಣೀರು ಉದುರಿಸು ನನ್ನ ಸಲುವಾಗಿ ಅಂದ ಪರಮಾತ್ಮ. ನಾ ಎದಕ್ಕೂ ಒಲಿಯವನಲ್ಲ, ನಾ ಎದಕ್ಕೂ ಒಲಿಯವನಂತ ಕೇಳಿದೆ. ಪರಮಾತ್ಮ ಏನಂದ? ನೀನು ರೊಕ್ಕ ಕೊಟ್ರೆ ಒಲಿಯುವುದಿಲ್ಲ, ಬಂಗಾರ ಕೊಟ್ರೆ ಒಲಿಯುದಿಲ್ಲ, ಏನು ಕೊಟ್ರು ನಾ ಒಲಿಯುವುದಿಲ್ಲ. ನೀ ಬರೇ ನನ್ನ ಮ್ಯಾಲ ಪ್ರೇಮ ಮಾಡಿದ್ರೆ ಸಾಕು, ನಿನ್ನ ಮನೆ ಹಾಳಾಗಕ್ಕೂ ನಾ ಅಂಜೋದಿಲ್ಲ ಅಂತ ದೇವ್ರು. ನಿನ್ನ ಮನೆ ಹಾಳಾಗಕ್ಕೂ ನಾ ಅಂಜೋದಿಲ್ಲ ನೋಡಂತಾನ್ರಿ ಪರಮಾತ್ಮ. ಅದಕ್ಕೆ ಇಲ್ಲಿ ಏನಂತಾನ? ಪ್ರೇಮ ಮಾಡು, ಉಜಳಲೆ ಭಾಗ್ಯಾತ ಅವಿಗೆ ಚಿಂತವಾರಲೆ, ಸಂತ ದರ್ಶನೆಯ ಲಾಭ ಪದ್ಮನಾಭ ಜೋಡಿಲ, ಸಂಪುಷ್ಟಾಯ ಹೃದಯ ಪೇಟೆ ಕರುಣೆ ಕೋಟಿ ಸಾಟವು. ದುರ್ಯೋಧನ ಕೇಳ್ತಾನ, ಕೃಷ್ಣ ಪರಮಾತ್ಮ ಅರ್ಜುನ ಕೇಳ್ತಾನ, ಅರ್ಜುನ ನಿನಗೆಷ್ಟು ಮಂದಿ ವೈರಿಗಳದಾರ ಅಂತ ಕೇಳಿದ. ಏನಂದಾರ ಇವ? ನನಗೆ ಯಾರು ವೈರಿ ಇಲ್ಲ ಅಂದರೆ ಅರ್ಜುನ. ಅಲ್ಲೋ 11 ಅಕ್ಷಣಿ ನಿಂತದ್ದು ನಿನ್ನ ಸಲುವಾಗಿ, ನಿನ್ನ ಕೊಲ್ಲಾಕಂದ. ಏನಂದರೆ ಅರ್ಜುನ? ಸಾವು ಬಂದ್ರೆ ಯಾರಪ್ಪಗೂ ತಪ್ಸಕ್ಕಾಗೋದಿಲ್ಲ ಅಂದ ಅರ್ಜುನ. ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂದ. ಸಾವು ಬಂದ್ರು ಯಾರಿಗೆ ತಪ್ಸಕ್ಕಾಗಲ್ಲ, ಅದು ಬಂದ್ರೆ ಬರ್ಲಿ ಬಿಡಂದ. ಅಲ್ಲೋ ನಿನಗೆ ಎಷ್ಟು ಮಂದಿ ವೈರಿಗಳದಾರ ಅದನ್ನಾರ ಹೇಳಂದ. ಯಾರ? ಕೃಷ್ಣ ಪರಮಾತ್ಮ ಅಂದ. ಯಾರಿಗೆ? ಅರ್ಜುನನಿಗೆ. ಅರ್ಜುನ ಏನಂದ? ನನಗೆ ಯಾರು ವೈರಿ ಇಲ್ಲ ಅಂದ. ಮತ್ 11 ಅಕ್ಷೇಣಿ ನನಗೆ ವೈರಿಗಳಲ್ಲ ಅವ್ರಂದ.
ಇವ್ರು ಯಾರು ವೈರಿಗಳಲ್ಲ ಅಂದ್ರೆ ಮತ್ತೆ ದುರ್ಯೋಧನರ ವೈರಿ ಅದಾನಲ್ಲೋ ಅಂದಾರಿ. ಮತ್ ನಿನಗೆ ದುರ್ಯೋಧನರ ವೈರಿ ಅದಾನಲ್ಲಿ ಇಲ್ಲ ಅಂದ. ಅವನು ನನಗೆ ವೈರಿ ಅಲ್ಲ ಅಂದಾರಿ ಅರ್ಜುನ. ಮನುಷ್ಯನಿಗೆ ಈ ಸತ್ತು ಬೇಕಂತ ಹೇಳ್ತಾರೆ ಇಲ್ಲಿ. ಮತ್ತೆ ದುರ್ಯೋಧನನು ವೈರಿ ಅಲ್ಲ, ಅಲ್ಲೇ ಸೂಜಿ ಮನೆ ಮ್ಯಾಗಿನ ಮಣ್ಣು ಕೊಟ್ಟಿಲ್ಲ ನಿನಗೆ ಅರ್ಜುನ ಅಂದ. ಯಾರ? ಪರಮಾತ್ಮ ಅಂದ. ನೀವೇನಂದ? ಆ ಮಣ್ಣು ತಗೊಂಡ್ರ ನಾ ಏನ್ ಹಣಿಗೆ ಬಡ್ಕೋವದೇನ ಅಂದ. ಈ ಬುದ್ಧಿ ಬೇಕಂತ ಮನುಷ್ಯನಿಗೆ. ಹಂಗಾರೆ ಮತ್ತೆ ದುರ್ಯೋಧನಗ ವೈರಿ ಅಲ್ಲ, ವೈರಿ ಅಲ್ಲ ಅಂದ. ಯಾಕಂತ ಕೇಳಿದ. ಅವಾಗ ಅರ್ಜುನ ಪ್ರಶ್ನೆ ಮಾಡ್ತಾನ ಪರಮಾತ್ಮನ, ಪರಮಾತ್ಮ ನಾ ಒಂದ್ ಮಾತು ಹೇಳ್ತೇನೆ, ಅದನ್ನ ನೀ ಹೇಳ್ಬಿಟ್ರೆ ಸಾಕಂದ. ಹೇಳಂದಾರಿ. ನನ್ನೊಳಗೆ ಯಾರದಾರ ಮೊದಲು ಹೇಳಂದ. ಯಾರ? ಅರ್ಜುನ ಅಂದ. ನನ್ನೊಳಗೆ ಯಾರದಾರ ಹೇಳು ಅಂದ. ನಿನ್ನೊಳಗೆ ನಾನದೇನೋ ಅರ್ಜುನ ಅಂದ ಪರಮಾತ್ಮ. ನಾನದೇನೋ ಅರ್ಜುನ ನಿನ್ನೊಳಗ ಅಂದ. ನಾನಿಲ್ಲಿಲ್ಲ ಅಂದ್ರ ನಿಂದ ನಡೆಯುದಿಲ್ಲ, ನಾನು ಅದೇನೋ ಅರ್ಜುನ ಅಂದ. ಅವಾಗ ಅರ್ಜುನ ಒಂದು ಮಾತಂದ, ಏನಂತ? ಬಸ್ಸಿನ ಗಾಲಿ ಪಂಚರ್ ಆದ್ರ ತಿದ್ದಸಾಕ ಗ್ಯಾರೇಜ್ ಭೂಲೋಕದ ಮ್ಯಾಗ ಬಾಳ ಹುಟ್ಟ್ಯಾವ, ನಾನೊಳಗಿಂದ ನೀನ್ ಹೋದ್ರ ತಿದ್ದಾಕ ಬರ್ತೈತೇನೆ? ಇದು ಬರುದಿಲ್ಲ. ಇದಕ್ಕೆ ಯಾವ ಇನ್ನು ಗ್ಯಾರೇಜ್ ತೆಗೆದಿಲ್ಲ. ಈ ಶರೀರ ಪಂಚರ್ ಆದ್ರೆ, ಬಸ್ಸಿನ ಗಾಲಿ ಪಂಚರ್ ಆದ್ರೆ 10 ರೂಪಾಯಿ ಕೊಟ್ಟು ತೀರ್ಸಾಕ್ ಬರ್ತೈತಿ. ಇದು ಪಂಚರ್ ಆತಂದ್ರ ಇಡಾಕ ಬರುದಿಲ್ಲ, ಸುಡಾಕ ಬರ್ತೈತಿ ಅಂತ ಹೇಳ್ಯಾರ. ಇಡಾಕ್ ಬರುದಿಲ್ಲ, ಸುಡಾಕ್ ಬರ್ತೈತಿ ಅಂತ ಹೇಳ್ಯಾರ. ಅವಾಗ ಏನಂದ? ನನ್ನೊಳಗೆ ನೀನ್ ಅದಿಯೋ ಪರಮಾತ್ಮ ಅದಿಯಲ್ಲ, ಹೌದಂದ. ಅವಾಗ ಈಗ ಇನ್ನೊಂದ್ ಮಾತು ಹೇಳ್ತೇನೆ, ಅದನ್ನ ಕರೆಕ್ಟ್ ಹೇಳಂದ ಅರ್ಜುನ. ಏನಂದ? ಮತ್ತೆ ದುರ್ಯೋಧನನೊಳಗೆ ಯಾರದಾರ ಅಂದಾರಿ. ಮತ್ ದುರ್ಯೋಧನೊಳಗೆ ಯಾರದಾರ ಅಂತ ಕೇಳಿದ. ಪರಮಾತ್ಮ ಏನ್ ಮಾಡಿದ? ಚಂಡಬಾಗಿ ನಿಲ್ಲಿಸಿದ. ಚಂಡಬಾಗಿ ನಿಂತ ಪರಮಾತ್ಮ ಯಾಕೆ ಹೇಳಕ್ ಬರ್ಲಿಲ್ಲ ನಿನಗಂದ. ಅರ್ಜುನ ಎಂತ ಪ್ರಶ್ನೆ ಹಾಕಿದ್ರು ಅಂತ ಕೇಳಿದ. ಆ ದುರ್ಯೋಧನನೊಳಗು ನಾನಾದೇನೋ ಅರ್ಜುನ ಅಂದ ಕೃಷ್ಣ ಪರಮಾತ್ಮ. ಅವನೊಳಗ ನೀನದಿ, ನನ್ನೊಳಗ ನೀನದಿ, ಜಗತ್ತೊಳಗ ಏನ್ ಆಟ ಆಡ್ಸಾಕತ್ತಿದಿ, ಮತ್ತ ಅವ್ನ ನಾ ಹೆಂಗ ವೈರತ್ವದಿಂದ ನೋಡ್ಲಿ ಅಂತ ಕೇಳಿದ ದುರ್ಯೋಧನ. ಹೆಂಗ ವೈರತ್ವದಿಂದ ನೋಡ್ಲಿ ಅಂದ. ಪರಮಾತ್ಮ ಏನಂದ? ಅರ್ಜುನ ನಿನ್ನಂತವ್ರು ಬೇಕು ನೋಡು ನನಗ ಅಂದ. ನಿನ್ನಂತವ್ರು ಬೇಕು ನೋಡಂದ. ಯಾಕಪ್ಪ ಅಂದ. ನೋಡ, ನೀ ವೈರಿಗಳಿಲ್ಲ ಅಂದಿ, ಕರೆ ಸತ್ಯ ಮಾತು. ನಿನ್ನ ವೈರತ್ವದಿಂದ ಯಾರು ನೋಡ್ಯಾರಲ್ಲ ಅವ್ರು ನನ್ನ ವೈರತ್ವ ಕಟ್ಕೊಂಡಾಗ ನೋಡಂದಾರೆ ಕೃಷ್ಣ ಪರಮಾತ್ಮ.
ಭಕ್ತರನ್ನ ಯಾರು ವೈರತ್ವದಿಂದ ನೋಡ್ತಾರಲ್ಲ ಸಂತ ಶರಣರಿಗೆ, ಅವರು ನನ್ನ ಸಂತ ಶರಣರನ್ನ ವೈರತ್ವ ಕಟ್ಕೊಂಡಂಗಲ್ಲ, ಅವರು ನನ್ನ ವೈರತ್ವ ಕಟ್ಕೊಂಡಂಗ. ಅವ್ರನ್ನ ಏನ್ ಮಾಡ್ತೇನೆ ಗೊತ್ತಾ? ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂದ ಪರಮಾತ್ಮ. ಏನಂತಾನಿಲ್ಲ? ನನ್ನ ಸಂತ ಶರಣರಿಗೆ, ಮಹಾತ್ಮರಿಗೆ ಯಾರ ನಿಂದನೆ ಮಾತಾಡ್ತಾರ, ಯಾರ ತುಚ್ಛ ಮಾತದಿಂದ ಮಾತಾಡ್ತಾರ, ಈ ಭೂಮಿ ಮ್ಯಾಗಿಂದ ಮೊದಲು ನಾ ಅವ್ರನ್ನ ತೆಗೆದಾಕ್ತೇನೆ. ನನ್ನ ಭಕ್ತರು ಯಾರಿಗೆ ವೈರತ್ತಿಲ್ಲ. ಅವ್ರು ನನ್ನ ಭಕ್ತರಿಗೆ ವೈರತ್ ಮಾಡಿದಾರ, ಅವ್ರಿಗೆ ನನ್ನ ವೈರತ್ ತಕ್ಕೊಂಡಂಗ ಈ ಭೂಮಿ ಮ್ಯಾಗಿಂದ ಮೊದಲು ತೆಗೆದಾಕ್ತೇನೆ ಅಂದ ಪರಮಾತ್ಮ. ಉಜಳಲೆ ಭಾಗ್ಯ ಆತ ಅವರಿಗೆ ಚಿಂತವಾರಲಿ, ಸಂತ ದರ್ಶನಿಯ ಲಾಭ ಪದ್ಮನಾಭ ಜೋಡಿಲ, ಸಂಪುಷ್ಟಾಯ ಹೃದಯ ಪೇಟೆ ಕರುಣೆ ಪೋಟಿ ಸಾಟೋ. ಕಡೆದ ತುಕಾಮಣೆ ಹೋತಾ ठेवा, तोय भाव सापडिला. ಇಲ್ಲೇನ್ ಹೇಳ್ತಾರೆ ತುಕಾರಾಮ್ರು? ಒಂದು ಗುಡಿ ಕಸ ಹೊಡಿಬೇಕಾದ್ರೆ ಏನ್ ಬೇಕ್ರಿ? ಕಸಬರಿಗೆ ಬೇಕು. ನಿನ್ನ ಶರೀರ ಹಸ ಆಗ್ಬೇಕಾದ್ರೆ ರಾಮನ್ನು ನಾಮ ಬೇಕು. ರಾಮನ್ನು ನಾಮ ನಿನ್ನ ಶರೀರನ್ನ ಪವಿತ್ರ ಮಾಡ್ತದ, ಒಂದು ಕಸಬರಿಗೆ ಗುಡಿಯನ್ನ ಹಸ ಮಾಡ್ತದ. ಈ ರಾಮನ್ನು ನಾಮ ಯಾರು ನಿಮ್ಮ ಬಾಯೊಳಗೆ ಸದಾ ಇಟ್ಕೊಂಡ್ರಿ, ಇವ್ರನ್ನ ಸದಾ ನಾ ಕಾಪಾಡ್ತೇನೆ ಅಂತ ಪರಮಾತ್ಮ ಹೇಳಿದ. ಇಂಥವರನ್ನ ನಾ ಸದಾ ಕಾಲ ಅನನ್ಯ ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪರಮಾತ್ಮ ಸದಾ ನಿಮ್ಮನ್ನ ಕಾಪಾಡ್ತೀನಿ, ನಿಮ್ಮ ಸಂಸಾರ ಭಾರವೆಲ್ಲ ನಾ ಹೊತ್ತು ನೋಡ್ತೀನಿ, ನನ್ನ ಕಡೆ ನೀವು ಮನಸ್ಸು ಮಾಡ್ರಿ ಅಂದ. ಅದಕ್ಕೆ ಪರಮಾತ್ಮನ ಕಡೆ ಮನಸ್ಸು ಮಾಡುತ್ತಾ ಈಗಾಗಲೇ ಒಂದ್ ಬಿಟ್ಟು ಎರಡು ಸಲ ವಾರ್ನಿಂಗ್ ಬಂದದ. ಈ ವಾರ್ನಿಂಗ್ ಪ್ರಕಾರ ಇಲ್ಲಿ ಕೀರ್ತನ ವಿರಾಮ ಕೊಡ್ತಾ ಇದ್ದೇನೆ.
ಹರಿ ಹರಿ. तुका म्हणे होता ठेवा, हा, तुका म्हणे होता ठेवा, हा. तुका म्हणे होता ठेवा, आ, तुका म्हणे होता ठेवा. तोया सापडला. या भाव सापडला. संत दरुशने लाभ.
ಪದ್ಮನಾಭ ಪದ್ಮನಾಭ ಗೋಡೇಲ ಪದ್ಮನಾಭ ಆ ಆ ಪದ್ಮನಾಭ ಗೋಡೇಲ ಸಂತ ದರ್ಶನ ಲಾಭ ಲಾಭ ಸಂತ ದರ್ಶನ ಲಾಭ ಲಾಭ ಸಂತ ದರ್ಶನ ಲಾಭ.
पद्मनाभ जोडीला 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 जोडीला. आ आ आ पद्मनाभ जोडीला, पद्मनाभ जोडीला.
पद्मनाभ जोडवेला, पद्मनाभ जोडवेला, पद्मनाभ जोडविला, पद्मनाभ जोडविला, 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 जोडविला. आ आ ए ए पद्मनाभ जोडवेला, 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 जोडवेला.
आ ಪದ್ಮನಾಭ ಜೋಡಿಲ ಜೋಡಿಲ ಆ ಪದ್ಮನಾಭ ಜೋಡಿಲ ಜೋಡಿಲ ಸಂತ ದರ್ಶನೆ ಅನವ ಸಂತ.